ಹಾಯ್, ನಮಸ್ಕಾರ ಎಲ್ಲರಿಗೂ, ನಮ್ಮ ಅಡುಗೆ ಮನೆಗೆ ಸ್ವಾಗತ.
ಜೀರಿಗೆ.
ಇದ್ಯಾ ಹಿಟ್ಟು?
ಜೋಳದ ಹಿಟ್ಟು.
ಹ್ಞೂ.
ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಎಷ್ಟು?
ಹಾಂ.
ಉಳ್ಳಾಗಡ್ಡಿ, 4-5 ಮೆಣಸಿನ್ಕಾಯಿ.
ಹಾಂ. ಹ್ಞೂ.
ಮಾತಾಡಿದ್ದು ಬರ್ಬೇಕಲ್ಲ.
ಹ್ಞೂ.
2 ಗ್ಲಾಸ್ ಹಿಟ್ಟು, ಜೋಳದ ಹಿಟ್ಟು.
ಜೋಳದ ಹಿಟ್ಟು ಮತ್ತು
ಇದನ್ನು ಪುಡಿ ಪುಡಿ ಮಾಡಿ ಹಾಕ್ಬೇಕು.
ಉಪ್ಪು. ಹಾಂ.
ಉಪ್ಪು ರುಚಿಗೆ ಎಷ್ಟು ಬೇಕು ಅಷ್ಟು.
ಮಿಸ್ ಮಾಡ್ದ ವಿಡಿಯೋ ಫುಲ್ ನೋಡ್ರಿ, ಏನು ಮಾಡಾತೈತಿ ಅಂತ ಗೊತ್ತಾಗ್ತೈತಿ. ಹಾಂ, ಹಾಕು.
ಬಕ್ರಿ ಮಾಡಕ್ಕೆ ಹಾಕೋಣ, ಚಿಕಟ್ ಹಾಕೊಳ್ಳೋದು ಒಂದಿಟ್ಟು.
ಹ್ಞೂ. ಬಕ್ರಿ ಅಂದ್ರೆ ರೊಟ್ಟಿ.
ರೊಟ್ಟಿ ಮಾಡಕ್ಕೆ
ನಮ್ಮ ಮನ್ಯಾಗ ಬಕ್ರಿ ಅಂತಾರೆ. ಸ್ವಲ್ಪ ಮಿಡಲ್ ಸೌಂಡ್ ಐತಿ, ಪ್ಲೀಸ್ ಇಗ್ನೋರ್ ಮಾಡಿರಿ. ಇದೇನು ಹಾಕತಿ? ಅರಶಿನ.
ಅರಿಶಿನ ಪುಡಿ.
ಓಕೆ.
ಎಲ್ಲ ಮಿಕ್ಸ್ ಮಾಡ್ಕೋಬೇಕು.
ನಿಮ್ಮ ಮನ್ಯಾಗೂ ಒಂದು ಸತ ಇದು ರೆಸಿಪಿ ಟ್ರೈ ಮಾಡಿ ನೋಡ್ರಿ. ಊಟ ಇಲ್ಲಾಂದ್ರೆ ಟಿಫನಿಗೆ ಮಸ್ತ್ ಇರುತ್ತೆ. ಬಕ್ರಿ ಮಾಡಕ್ಕೆ ಹೆಂಗೆ ಹಿಟ್ಟು ಕಲಿಸ್ತೈತಿ ಹಂಗೆ ಕಲಿಸ್ಬೇಕು.
ಸ್ವಲ್ಪ ನೀರು ಹಾಕಿ ಕಲಸ್ಕೋಬೇಕು ಇದನ್ನಿಷ್ಟು.
ಹ್ಞೂ.
ರೊಟ್ಟಿಗಿನ್ನ ಸ್ವಲ್ಪ ಮೆತ್ತಗೆ ಇರ್ಬೇಕು ಹಿಟ್ಟು.
ಓಕೆ. ಇರಬೇಕು ಮೆತ್ತಗಾಗೋ ಮಟ.
ರೆಡಿ ಆತು ಈಗ.
ಹಿಟ್ಟು ಹ್ಞೂ.
ರೆಡಿ ಆತು.
ಸ್ವಲ್ಪ ಮಾಡುವ.
ಈಗ ಒಂದು ಬಾಳ್ಗೆ ಒಳಗೆ ಒಂದು ಗ್ಲಾಸ್ 2 ಗ್ಲಾಸ್ ನೀರು ಹಾಕ್ಕೋಬೇಕು.
ಹ್ಞೂ.
ಕುದಿಯಾಕೆ ಇಡ್ಬೇಕು ಇದನ್ನು.
ಏನು ಮಾಡ್ಬೇಕಾ?
ಕುದಿಸ್ಬೇಕು.
ಹಾಂ.
ಒಳಗೆ ಕಡುಬು ಹಾಕ್ಬೇಕು.
ಕಡುಬಂದ್ರೆ ಹೆಂಗೆ?
ಮುಟ್ಟಿಗೆ ಕಡುಬು, ಜೋಳದ ಕಡುಬು.
ಹ್ಞೂ. ಅದು ಹೆಂಗೆ ಮಾಡ್ತಿ ತೋರಿಸು.
ಈಗ ನೋಡು, ಇದಕ್ಕೊಂಚೂರು ಎಣ್ಣೆ ಹಚ್ಬೇಕು
ಸಾಣ್ಗಿಗೆ.
ಅಂದ್ರೆ ಅಂಟ್ಕೊಳ್ಳೋಂಗಿಲ್ಲ. ಇವನ್ನ ಇಷ್ಟು ಮಾಡಿ
ತೋರಿಸ್ ಮಮ್ಮಿ ಹೆಂಗೆ ಮಾಡಿ ಇನ್ನೊಮ್ಮೆ.
ಇಷ್ಟು ಮಾಡಿ ಹಿಂಗೆ ಒಂದು ಸಲ ಇಷ್ಟು ಪ್ರೆಸ್ ಮಾಡಿ ಇಷ್ಟು ಇಟ್ಬಿಡೋದು.
ಇಟ್ಬಿಡೋದ? ಹಾಂ ನೋಡ್ರಿ,
ಬೇಕಂದ್ರೆ ರೌಂಡು ಮಾಡ್ಬೋದು. ಈ ಥರ ಮಾಡಿದ್ದು ಟೇಸ್ಟ್ ಆಕ್ಕವ, ಚಂದ ಆಕ್ಕವ.
ಇಲ್ಲೇ ನೀರು ಕುದಿಯಾಕಿಟ್ಟೈತಿ.
ಇದಕ್ಕೆಲ್ಲ ನಮ್ಮ ಕಡೆ ಮುಟ್ಗಿ ಕಡುಬು ಅಂತಾರೆ. ಮುಟ್ಗೆ ಒಳಗೆ ಹಿಡಿದು ಮಾಡೋದು.
ಅದಕ್ಕೆ ಮುಟ್ಗಿ ಕಡಬನ.
ಹೆಸರಿಂಗೆ.
ಹಾಂ ಹಾಕು.
ಈ ನೀರಿನ ಮೇಲೆ ಸಾಣ್ಗಿ ಇಟ್ಟು ಒಂದು ಪ್ಲೇಟ್ ಮುಚ್ಚಬೇಕು. ಒಂದು 5-6 ನಿಮಿಷ ಬೇಯ್ತಾವೆ ಅಷ್ಟು.
ಊಟಕ್ಕೆ ಮಾಡ್ತಾರೆ ಏನು ನಾಷ್ಟಕ್ಕೆ ಮಾಡ್ತಾರೆ ಇವನ್ನ?
ಊಟಕ್ಕೂ ಚಲೋ, ನಾಷ್ಟಕ್ಕೂ ಚಲೋ,
ಏನು
ಹೆಲ್ತಿ ಫುಡ್ಡು. ಯಾವುದು ಎಣ್ಣೆ ಜಾಸ್ತಿ ಕರಿದು ಇರಂಗಿಲ್ಲ.
ಹಿಂಗೆ ಯಾಕೆ ಸೌಂಡ್ ಬರತ್ತದ?
ಅವು ಕುದೀತಿರ್ತಾವಲ್ಲ ನೀರು.
ಕುಕ್ಕರ್ ನೋಡ್ರಿ, ದೇಸಿ ಕುಕ್ಕರ್ ಅದು.
ಈ ಜೋಳದ ಕಡುಬಿಗೆ ಈಗ ಕಾಂಬಿನೇಷನ್ ಇದನ್ನು ಮಾಡೋದು, ಟೊಮೆಟೊಕಾಯಿ ಚಟ್ನಿ, ಶೇಂಗಾ ಕಾಳು ಹುರ್ಕೊಂಡು ಇದಕ್ಕೆ ಚಟ್ನಿ ಮಾಡೋದನ್ನ ನೆಕ್ಸ್ಟ್ ವಿಡಿಯೋದಾಗ ಹಾಕ್ತೇವೆ.
Okay done. Subscribe ಮಾಡಿರಿ, ಫಾಲೋ ಮಾಡಿರಿ ಯೂಟ್ಯೂಬ್ ಚಾನಲನ್ನು. ನೆಕ್ಸ್ಟ್ ವಿಡಿಯೋ ಇವತ್ತಿಂದು ಇದಾತು. ಇದ್ರದ್ದು ಕಾಂಬಿನೇಷನಿಗೆ ಟೊಮೆಟೊಕಾಯಿ ಚಟ್ನಿ ಹೆಂಗೆ ಮಾಡೋದಂತ ನೆಕ್ಸ್ಟ್ ವಿಡಿಯೋಗೆ ತೋರಿಸ್ತೈತಿ. ಓಕೆ, ಹಾಂ ಇಲ್ಲಿ ನೆಕ್ಸ್ಟ್ ಏನು ಮಾಡೋದಮ್ಮ ಇದನ್ನು? ವಾವ್, ತೆಗೆದ್ಲು
ಇವಾಗ ನೋಡಿ ಕಲರ್ ಚೇಂಜ್ ಆಗಿರ್ತೈತಿ ಇದು.
ನೋಡ್ರಿ, ಹಿಂಗೆ ಬರ್ಬೇಕು.
ಈಗ ಬೆಂದಿರ್ತಾವು.
ಹಿಂಗೆ ಮುಟ್ಟಿದ್ರೆ ಕೈಗೆ ಹತ್ತಬಾರ್ದು.
ಕೈಗೆ ಹತ್ತಬಾರ್ದು.
ಈಗ ಬೆಂದೈತೆ, ನಡೀತೈತೆ, ಬೇಯ್ತಿರ್ತಾವು.
ನೀರು ಹೋಗೈತನಲ್ಲ ಅದ್ರಾಗ.
ಇಷ್ಟು ಮಾಡಿ ಕೆಳಗಿಳಿಸೋದು.
ಹೋಯ್,
ಕಡುಬು ರೆಡಿ.
ಕಡುಬು ರೆಡಿ. ಟೇಸ್ಟ್ ನೋಡ್ತೀರಾ? ಬನ್ನಿ ಮನೆಗೆ.
ಬಿಸಿ ಬಿಸಿ ಕಡುಬು ಚಟ್ನಿ ಜೋಡಿ ತಿಂದ್ರೆ ಮಸ್ತ್ ರುಚಿ.
ಕೆಂಪು ಚಟ್ನಿನೂ ಮಾಡ್ಬೋದು. ಇದು ಕೆಂಪು ಚಟ್ನಿ ಮಾಡೋದು ಹೆಂಗಂತಂದು,
ಕೆಂಪು ಚಟ್ನಿ, ಕೊಬ್ಬರಿ ಚಟ್ನಿ, ಟೊಮೆಟೊ ಚಟ್ನಿ.
ಹಾಂ, ಕೆಂಪು ಚಟ್ನಿ ಮಾಡೋದು ಹೆಂಗಂತ ಹೇಳಿ ನಾನು ವಿಡಿಯೋ ಮಾಡಿ ಹಾಕೇನಿ, ಅದನ್ನು ಟ್ರೈ ಮಾಡ್ಬೋದು. ಇದ್ರ ಜೊತೆ ಅದು ಬೆಸ್ಟ್ ಕಾಂಬಿನೇಷನ್. ಲೈಕ್ ಮಾಡಿರಿ, ನಿಮ್ಮ ಮನ್ಯಾಗ ಒಂದ್ಸತ ಟ್ರೈ ಮಾಡಿರಿ, ಹೆಂಗೈತಂತೆ ಕಮೆಂಟ್ ಮಾಡಿರಿ. ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿರಿ. Thanks for watching. Bye bye.